ವಾರಕ್ಕೆ ಒಂದು ವಾರ ಡ್ರಮ್ಮಿನಲ್ಲಿ ಹಾಕಿ ಕಲಸಿದರೆ ಆ ನೀರನ್ನು ಭೂಮಿಗರಿಸಿದ್ರೆ ಫಲವತ್ತತೆ ಕೊಡುತ್ತೆ. ಗೋಕೃಪಾಮೃತ ಅಂತ ಮಹಾರಾಷ್ಟ್ರದಾಗೆ ಒಬ್ಬರು ಗೋಪಾಲ್ ಬಾಯ್ ಸುತಾರಿಯ ಅಂತ ಅವರು ಒಂದು ಲೀಟ್ರು ಮಜ್ಜಿಗೆ, ಒಂದು ಲೀಟ್ರು ಬೆಲ್ಲ, ಒಂದು ಲೀಟ್ರು ಮದರ್ ಕಲ್ಚರು. ಅದು ಪುಂಗನೂರು ಮೂರು ಥರ ತಳಿ ಇದೆ. ಒಂದು ಒಂದೂವರೆ ಅಡಿಯಿಂದ ಎರಡು ಅಡಿ ಲಾಸ್ಟು. ಆದರೆ ಭಾರಿ ವಿಶೇಷ ಹಾಲಿಂದ ಭಾಳ ಬೇಡಿಕೆ ಇದೆ. ಮಲೆನಾಡು ಗಿಡ್ಡ ಬೇಕೇ ಹಾಲು ಬೇಕೇ ಬೇಕು ಅಂತ ಹೇಳ್ತಾರೆ, ಸಾಕ್ತಾ ಇದ್ದಾರೆ. ಆದರೆ ಕರ್ನಾಟಕದಾಗ ಅತಿ ವಿರಳ, ಆಂಧ್ರದಾಗೆ ಜಾಸ್ತಿ ಇರೋದು. ಹೌದು, ಇದ್ರ ಮೂತ್ರದಲ್ಲೇ ಬಂಗಾರವನ್ನು ತಯಾರಾಗುತ್ತೆ, ಸಾಕ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಮಲೆನಾಡು ಗಿಡ್ಡನೇ ಇದು. ಸ್ವರ್ಣ ಕಪಿಲ ಅನ್ನೋಕ್ಕೆ ಒಂದು ಉದಾಹರಣೆ ಇದೆ ನೋಡಿ. ಇದು ಮಲೆನಾಡು ಗಿಡ್ಡ. ಈ ಕಂಬ ಅಗಲಿಸಾಡಿರೆ ಅಗಲಾಡುತ್ತೆ, ಈ ಕಂಬ ಅಗಲಾಡುತ್ತೆ.
ಹಾ, ಇದು ಅಲ್ಲಾಡ್ತಿದೆ.
ಇದು ಸ್ವರ್ಣ ಕಪಿಲ. ಗೋವನ್ನು ಪಂಚಗವ್ಯ ಮಾಡೋಕ್ಕೆ ಹಲವಾರು ಹಸುಗಳು, ಎಲ್ಲವರ ಐದು ಜಾತಿಯ ಹಸುಗಳನ್ನು ಬೇಕಾಗುತ್ತೆ. ಆದರೆ ಈ ಸ್ವರ್ಣ ಕಪಿಲಕ್ಕೆ ಐದು ಜಾತಿಯ ಹಸುರು ಬೇಕಾಗಿಲ್ಲ. ಇದೇ ಒಂದೇ ಪ್ರಾಣಿಯಲ್ಲೇ ಪಂಚಗವ್ಯ ತಯಾರಾಗುತ್ತೆ. ಪಂಚಗವ್ಯ ಅಂತೇಳಿದ್ರೆ ವ್ಯಕ್ತಿಗೆ ಬೇಕಾಗಿರ್ತಕ್ಕಂಥ, ಈ ಭೂಮಿ ಬೇಕಾಗಿರ್ತಕ್ಕಂಥ ಮತ್ತು ಈ ಏನು ಕಾಯಿಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಧೃತ. ಸೂರ್ಯನನ್ನು ಬೇಡ್ಕೊಂಡು ಈ ಗೋಮೂತ್ರವನ್ನು ಹಾಕ್ತಾರೆ. ಆನಂತರ ಚಂದ್ರನನ್ನು ಬೇಡ್ಕೊಂಡು ಗೋಮಯವನ್ನು ಹಾಕ್ತಾರೆ. ಆನಂತರ ಶುಕ್ರವನ್ನು ಬೇಡ್ಕೊಂಡು ಹಾಲು, ಮೊಸರು, ತುಪ್ಪ, ಈ ಐದು ದೇವತೆಗಳನ್ನ ಬೇಡಿ ಅದನ್ನು ಒಂದು ಕಡೆ ಕೂಡಿಡ್ತಾರೆ. ಅದೇ ಪಂಚಗವ್ಯ. ಇದು ವ್ಯಕ್ತಿಯ ಯಾವುದೇ ಕಾಯಿಲೆಗಳಿಗೆ ಅನುಕೂಲ ಮಾಡ್ತಕ್ಕಂಥ ಶಕ್ತಿ ಆ ಪಂಚಗವ್ಯದೊಳಗಿದೆ. ಎಲ್ಲ ದೇವಾನ್ ದೇವತೆಗಳನ್ನು ನೆನೆಸಿ ಬೆಳಗಿನ ಜಾವ ಐದು ಗಂಟೆ ಟೈಮ್ನಾಗ ಅದನ್ನು ಕ್ರೋಢೀಕರಿಸ್ತಾರೆ. ಆ ಕ್ರೋಢೀಕರಿಸ್ತಕ್ಕಂಥ ಈ ವಸ್ತುನೇ ಪಂಚಗವ್ಯ. ಸ್ವರ್ಣ ಕಪಿಲ ಅಂತೇಳಿದ್ರೆ ನೀವು ಹೆಸರು ಹೇಳಿದಂಗೆ ಬಂಗಾರದ ಬಣ್ಣ. ಹೌದು, ಸ್ವರ್ಣ ಅಂದರೆ ಬಂಗಾರ, ಸುವರ್ಣ ಅಂದರೆ ಆ ಬಂಗಾರದ ಬಣ್ಣ ಇರ್ತಕ್ಕಂಥ ವಸ್ತುವಿಗೆ ಸ್ವರ್ಣ ಕಪಿಲ ಅಂತಾರೆ. ಹೌದು, ಇದ್ರ ಮೂತ್ರದಲ್ಲೇ ಬಂಗಾರವನ್ನು ತಯಾರಾಗುತ್ತೆ. ಈ ಮೂತ್ರವನ್ನು ನಾವು ಸರಿಯಾಗಿ ಕಾಯಿಸಿ ಅದನ್ನು ಚೆನ್ನಾಗಿ ಆವಿ ಮಾಡಿದರೆ ಅದರಲ್ಲೇ ಬಂಗಾರ ಸಿಗುತ್ತೆ.
ಹಾ,
ಹಂಡ್ರೆಡ್ ಪರ್ಸೆಂಟು, ನೂರಕ್ಕೆ ನೂರು ಪರ್ಸೆಂಟು ಇದರ ಅಲ್ಲ.
ಈ ಇದನ್ನ
ಅದಕ್ಕೆ ಬಂಗಾರ ತಗೊಂಡ್ರೆ ಎರಡರಷ್ಟು ಖರ್ಚಾಗುತ್ತೆ. ಆ ದೃಷ್ಟಿಯಿಂದ ಮಾಡೋದಿಲ್ಲ, ಅದನ್ನು ನೇರವಾಗಿ ತಗೊತಾರೆ. ಇಷ್ಟು ಕಷ್ಟಪಟ್ಟು ಅದರಿಂದ ತೆಗಿತಕ್ಕಂಥ ವ್ಯಕ್ತಿಗಳಿಲ್ಲ.
ಹಾ ಬಂಗಾರನೇ ಕೊಡುವಂತ ಹಸು ಇದಾಗಾರೆ.
ಹಸು ಇದು. ಹೌದು, ಇದು ಮಲೆನಾಡು ಗಿಡ್ಡನೇ. ಆದರೆ ಇದು ಕೊಂಬು ಅಗಲಾಡಲ್ಲ. ಅದು ಕೊಂಬು ಅಗಲಾಡೋದ್ರಿಂದ ಸ್ವರ್ಣ ಕಪಿಲ. ಇದು ಮಲೆನಾಡು ಗಿಡ್ಡ. ಮಲೆನಾಡಲ್ಲಿ ಅತಿ ಹೆಚ್ಚಾಗಿ ಇರ್ತಕ್ಕಂಥ ಪ್ರಾಣಿ ಇದು. ಇತ್ತೀಚೆಗೆ ಅಲ್ಲಿ ನಶಿಸಿ ಹೋಗ್ತಾ ಇದೆ. ಅದನ್ನು ಮುಂಚೆ ಕಾಡಿಗೆ ಬಿಡ್ತಿದ್ರು. ಐವತ್ತು ಅರವತ್ತು ದನಗಳು ಒಂದೊಂದು ಮನೆಗಳು ಸಾಕರು, ಸಾವಿರಾರು ದನಗಳು ರಸ್ತೆಯಲ್ಲಿ ಇರ್ತಿದ್ವು. ಈಗ ರಸ್ತೆ ಬದಿನಲ್ಲೇ ಕೆಲವಾರು ನೀವು ನೋಡ್ತೀರಿ, ಮಂಗಳೂರು ಕಡೆ ಹೋಗೋ ಕರೆ ರಸ್ತೆಯಲ್ಲೇ ಓಡಾಡ್ತಾ ಇರ್ತವೆ. ಇವು ಇಷ್ಟೇ ಬೆಳೆಯೋದು.
ಇವು ಒಂದು ಲೀಟ್ರ್ ಹಾಲು ಒಂದೂವರೆ ಲೀಟ್ರ್ ಕೊಡ್ತವೆ. ಒಂದೂವರೆ ಲೀಟ್ರ್ ಭಾರಿ ಅಂದರೆ ಎರಡು ಲೀಟ್ರ್ ಹೈಯೆಸ್ಟ್ ಅದು ಅಷ್ಟು ಕೊಡ್ತವೆ. ಆದರೆ ಭಾರಿ ವಿಶೇಷ ಹಾಲಿಂದ ಭಾಳ ಬೇಡಿಕೆ ಇದೆ. ಮಲೆನಾಡು ಗಿಡ್ಡ ಬೇಕೇ, ಹಾಲು ಬೇಕೇ ಬೇಕು ಅಂತ ಹೇಳ್ತಾರೆ. ಎಷ್ಟೋ ಜನ ತಾಯಂದರು ಹಾಲು ಕೇಳ್ಬೇಕಾದ್ರೆ ಮಲೆನಾಡು ಗಿಡ್ಡದ ಹಾಲು ಇದು ಅಂತ ಕೇಳ್ತಾರೆ.
ಹ್ಮ್
ಯಾಕೆಂದರೆ ಅದ್ರ ವಿಶೇಷತೆ ಎಲ್ರಿಗೂ ಗೊತ್ತಾಗಿತ್ತೆ. ಅದ್ರ ಗಂಜಲ ಕೇಳ್ತಾ ಇದ್ದಾರೆ, ಮತ್ತು ಅದ್ರ ಗೋಮಯ ಕೇಳ್ತಾ ಇದ್ದಾರೆ, ಗೋಮಯ ಬೇಕು ಅಂತ. ಗಂಜಲ ಇನ್ನೂರು ರೂಪಾಯಿ ಲೀ ನೂರು ಇನ್ನೂರು ರೂಪಾಯಿ ಲೀಟ್ರ್ ಹೋಗ್ತಾಯಿತ್ತು ಕೆಲವು ಕಡೆ ಗೊತ್ತಿದ್ದಂತಾರೆ ತಗೊಂತಿದ್ದಾರೆ. ಇನ್ನು ಕೆಲವರಿಗೆ ಅದು ವಿಚಾರ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಈಗ ನಶಿಸಿ ಹೋಗ್ತಕ್ಕಂಥ ತಳಿಯನ್ನು ಈಗ ಒಂದು ಸ್ವಲ್ಪ ಗೋಶಾಲೆಗಳು ಮಾಡಿ ಅವನ್ನು ಉಳ್ಸೋಕ್ಕೆ ಪ್ರಯತ್ನ ನಡೀತಾ ಇದೆ. ಹಸುವನ್ನ ನಾವು ಸಾಕ್ತಾ ಇರ್ತೀವಿ, ನಮಗೇನಾರು ತೊಂದರೆ ಆಯ್ತು ಅಂತೇಳಿದ್ರೆ ಆ ಹಸು ಈ ವ್ಯಕ್ತಿಗೆ ಯಾವ ಸಸ್ಯವನ್ನು ತಿಂದರೆ ಈ ವ್ಯಕ್ತಿಗೆ ಅನುಕೂಲ ಆಗುತ್ತೆ, ಈ ಕಾಯಿಲೆ ಹೋಗುತ್ತೆ ಅನ್ನೋಂಥ ಮನೋಭಾವನೆ ಇಟ್ಕೊಂಡು ಆ ಹಸು ಅದೇ ಗಿಡವನ್ನು ತಿಂದು ಬಂದು ನಮಗೆ ಹಾಲು ಕೊಡುತ್ತೆ. ಹಂಡ್ರೆಡ್ ಪರ್ಸೆಂಟು ಸತ್ಯ. ವಾಸ್ತವಿಕವಾಗಿ ನೀವು ಕೇಳಿದ್ರೆ ಇದು ವಿಚಾರ ಸರಿ ಇದೆ, ಆ ಥರಲೇ ಇದೆ. ಇದನ್ನು ನಾವು ಸಾಕ್ತೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಆದರೆ ಅದು ನಮಗೆ ಸರಿಯಾದಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಶಕ್ತಿ ಈ ಹಸುವಿನೊಳಗಿದೆ.
ಹ್ಮ್
ಬಯಲುಸೀಮೆ ಬಂದು ಸಾಕ್ತದರೆ ನೋಡಿ ಈ ಥರ ಆಗುತ್ತೆ. ಈ ಬಯಲುಸೀಮೆಯಲ್ಲಿ ಸರಿಯಾದ ವಾತಾವರಣ ಇರೋದಿಲ್ಲ. ಈ ಥರ ಈ ನೊಣ ಹೊಡಿತವೆ, ಆ ನೊಣಗಳು ತಿಂದು ಆ ಥರ ಆಗುತ್ತೆ.
ಹಾಂ
ಅದಕ್ಕೆ ಅರಿಶಿನ ಹಚ್ಕೋಬೇಕು. ಅರಿಶಿನ ಹಚ್ಚಿದ್ರೆ ಆ ಕಾಯಿಲೆ ಹುಷಾರು ಮಾಡ್ಬೋದು, ಅದೇನು ದೊಡ್ಡದೇನಲ್ಲ. ಅದನ್ನು ಈ ಡಾಕ್ಟ್ರುಗಳ ಹತ್ರ ತೋರಿಸೋದು, ಅದಕ್ಕೆ ಸರಿಯಾದಂಥ ಶುಶ್ರೂಷೆ ಮಾಡಿದರೆ ಅದನ್ನು ಸಾಕ್ಬೋದು, ಸಾಕೋಕ್ಕೆ ತೊಂದರೆ ಇಲ್ಲ. ಸರ್, ಇದು ಪುಂಗನೂರು ಅಂತ, ಇದು ಆಂಧ್ರ ಪ್ರದೇಶದಲ್ಲಿ ಭಾರಿ ವಿಶೇಷವಾದಂಥ ತಳಿ.
ಹಾಂ
ವಿಶೇಷವಾಗಿ ಇರ್ತಕ್ಕಂಥ ತಳಿನೇ ಇದು ಪುಂಗನೂರು. ಪು ಅಲ್ಲಿ ಬೆಳೀತಕ್ಕಂಥ ಹಸುಗಳು ಏನಿದ್ದಾವೆ ಹಾಲಿಂದಲೇ ತಿರುಪತಿ ತಿಮ್ಮಪ್ಪಗೆ ಅಭಿಷೇಕ ಮಾಡೋದು. ಅದರ ತುಪ್ಪ, ಅದರ ಹಾಲು ಮತ್ತು ಗೋಮೂತ್ರ ಇದನ್ನು ಉಪಯೋಗಿಸಿ ಅಭಿಷೇಕ ಮಾಡ್ತಾರೆ. ಆ ಊರಿನ ಹೆಸರೇ ಈ ಹಸುವಿಗೆ ಇಟ್ಟಿದ್ದಾರೆ. ಹ್ಞೂ, ಊರಿದೆ ಪುಂಗನೂರು ಅಂತಲೇ ಊರಿದೆ.
ಹಾಂ
ಆ ಊರಿನ ಹೆಸರೇ ಈ ಹಸುವಿಗೆ ಹೆಸರು. ಅದು ಪುಂಗನೂರು ಮೂರು ಥರ ತಳಿ ಇದೆ.
ಹ್ಮ್
ಒಂದು ಒಂದೂವರೆ ಅಡಿಯಿಂದ ಎರಡು ಅಡಿ ಲಾಸ್ಟು, ಒಂದು ಎರಡೂವರೆಯಿಂದ ಮೂರು ಅಡಿ ಲಾಸ್ಟು, ಇದು ಮೂರು ಅಡಿಲೇ ಇದೆ. ಇದು ಪುಂಗನೂರು. ಮೂರು ಥರದ ಹಸುಗಳಿದ್ದಾವೆ. ಮೂರು ಥರದವನ್ನು ಜನ ಸಾಕ್ತಾ ಇದ್ದಾರೆ. ಆದರೆ ಕರ್ನಾಟಕದಾಗ ಅತಿ ವಿರಳ, ಆಂಧ್ರದಾಗೆ ಜಾಸ್ತಿ ಇರೋದು. ಒಂದು ಹಸುವಿಗೆ ಅರುವತ್ತು ಸಾವಿರದಿಂದ ಹಿಡಿದು ಎರಡೂವರೆ ಮೂರು ಲಕ್ಷ ತನಕಲೂ ಹಸುವಿಗೆ ಆ ಥರ ನಡೀತಾ ಇದೆ ಅದರದ್ದು.
ಹಾಂ
ಅದರ ಹಾಲಿಗೋಸ್ಕರ, ಆಮೇಲೆ ಅದು ಶೋಕಿಗೋಸ್ಕರ ಸಾಕ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಇದು ಪುಂಗನೂರು ಸಾಕಿದ್ದಾರೆ ಅಂತಂದರೆ ಏನೋ ಒಂಥರ ವಿಶೇಷತೆ, ಆ ದೃಷ್ಟಿಯಿಂದ ಸಾಕೋರು ಭಾಳ ಜನ. ಇವು ಒಂದೂವರೆ ಲೀಟ್ರಿಂದ ಎರಡು ಲೀಟ್ರ್ ಹೈಯೆಸ್ಟ್ ಅಷ್ಟೇ ಕೊಡೋದು, ಅದಕ್ಕಿಂತ ಜಾಸ್ತಿ ಕೊಡೋದು ಮಾತ್ರ ಇರೋದು.
ಅಷ್ಟೇ ಕೊಡೋದು. ಹಾಂ ಮತ್ತೀಗ ಸೆಮಿನ್ ನಾವೆಲ್ಲ ಯಾವ ಥರ ಕೊಡಿಸ್ರಿ ಇದಕ್ಕೆ?
ಸೆಮೆನ್ ಸೆಮೆನ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಆಂಧ್ರ ಕೊಡ್ಕೊಂಡು ಹೋಗ್ಬೇಕು.
ಆಂಧ್ರಕ್ಕೆ ತೊಗೊಂಡು ಹೋಗ್ಬೇಕು ನೀವು ಇಲ್ಲಿಂದ.
ಹಾಂ, ತಗೊಂಡು ಹೋಗ್ಬೇಕು. ಹೌದು, ಓರಿ ಹೊತ್ತಿಸ್ಬೇಕು ಅಂದ್ರೆ ಆಂಧ್ರಕ್ಕೆ ತಗೊಂಡು ಹೋಗ್ಬೇಕು. ಇವು ಒಂದು ನಾಲ್ಕು ವರ್ಷದ್ದು, ಒಂದು ಐದು ವರ್ಷದ್ದು. ರೈತರು ಭಾಳ ಜನ ಆ ಕೆಲಸ ಮಾಡೋದಕ್ಕೆ ತಕ್ಕಂಥ ವ್ಯಕ್ತಿಗಳು ಕಡಿಮೆ, ವಿರಳಾಗಿದ್ದಾರೆ. ಭೂಮಿ ಉಳಿಸ್ಬೇಕು, ಈ ನಾಡನ್ನು ಬೆಳೆಸ್ಬೇಕು, ಇದ್ರ ಮುಖಾಂತರ ನಾವು ಅತಿ ಹೆಚ್ಚಾದಂಥ ಬೆಳೆನ ಬೆಳಿಬೇಕು ಅನ್ನೋಂಥ ಮನೋಭಾವನೆ ಇರೋರು ವಿರಳ.
ಈಗ ನಾವು ಸಾವಯವ ಕೃಷಿ ಮಾಡಬೇಕು ಅಂತೇಳಿ ಇತ್ತೀಚೆಗೆ ನಮ್ಮ ಪರಿವಾರ ಹೊಂಟಿದೆ. ಆಮೇಲೆ ಈ ಭೂಮಿ ತಾಯಿ ಉಳಿಸ್ಬೇಕು ಅಂತ ಹೊಂಟಿದ್ವಿ. ಇದಕ್ಕೆಲ್ಲವ ಗೋವುಗಳೇ ಮುಖ್ಯ ಕಾರಣ. ಗೋವಿಲ್ಲದೆ ಬದುಕೋಕ್ಕಾಗೋದಿಲ್ಲ. ಗಾವೋ ವಿಶ್ವಸ್ಯ ಮಾತರಂ ಅಂತ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಗೋವುಗಳನ್ನು ಸಾಕಬೇಕು, ಎಲ್ಲ ರೈತರು ಸಾಕಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಹೊಂಟಿದ್ವಿ. ಈಗ ರೈತರು ಅತಿ ಕಡಿಮೆ ಗೋವುಗಳನ್ನು ಯಾರ ಮನೆಗೂ ಸಾಕಿಲ್ಲ, ಪಾಕೆಟ್ ಹಾಲು ತಗೊಂಡು ಕುಡಿತಾ ಇದ್ದಾರೆ. ಎಂತೆಂಥ ವಿದ್ಯಾವಂತರು ಸಹ ಅದು ರಾಸಾಯನಿಕ ವಸ್ತುವಿಂದ ಮಾಡಿರೋದು ಅಂತ ಗೊತ್ತಿದ್ದುವ ಆ ಪಾಕೆಟ್ ಹಾಲನ್ನು ಕುಡಿತಾ ಇದ್ದಾರೆ. ಇದು ರಾಷ್ಟ್ರಕ್ಕೆ ಉಪಕಾರಿ ಅಲ್ಲ, ಇದು ರಾಷ್ಟ್ರಕ್ಕೆ ತೊಂದರೆ ಕೊಡ್ತಕ್ಕಂಥ ಕೆಲಸ. ರೈತ ಆದಮೇಲೆ ಅವನು ಭೂಮಿಯಲ್ಲಿ ಉಳ್ಬೇಕಾದ್ರೆ ಅವನು ಭೂಮಿಗೆ ಯಾವ ವಸ್ತುವಿನಿಂದ ಅನುಕೂಲ ಆಗುತ್ತೆ ಅನ್ನೋಂಥ ಮನೋಭಾವನೆ ಇರಬೇಕು. ಆ ಮನೋಭಾವನೆ ಇದ್ದಾಗ ಮಾತ್ರ ಈ ರಾಷ್ಟ್ರ ಉಳಿಯೋಕ್ಕೆ ಸಾಧ್ಯ. ಅಂಥ ಒಂದು ಮನೋಭಾವನೆ ಯಾರಿಗೂ ಇಲ್ಲ. ಈಗ ಅತಿ ಹೆಚ್ಚು ಕಡಿಮೆ ಅಂದರೆ ಕಡಿಮೆ, ಒಂದೊಂದು ಐದೈದು ಆರಾರು ಸಾವಿರ ಹಸುಗಳಿರ್ತಕ್ಕಂಥ ಗ್ರಾಮಗಳಿಗೆ ಇವು ಯಾವ ಇವನ್ ತಂದರೆ ಈ ಜರ್ಸಿ ಹಂದಿ ಇದರಿಂದ ಮಾಡಿರ್ತಾರಲ್ಲ ಆ ಆ ಹಸುಗಳನ್ನು ಸಾಕ್ತಾಯಿದ್ದಾರೆ. ಅವು ಹತ್ತು ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತವೆ. ಅದರಿಂದ ಕಾಸು ದುಡ್ಡಿಗೆ ಆಸೆ ಪಡ್ತಾ ಇದ್ದಾರೆ. ನಮ್ಮ ಮಕ್ಕಳ ಗತಿ ಏನಾಗುತ್ತೆ ಮುಂದೆ, ನಮ್ಮ ಸಂತತಿನೇ ಇರಲ್ಲ, ನಮ್ಮ ಸಂತತಿನೇ ಇರಲ್ಲ. ನೋಡಿ, ನೀವು ಸಾಮಾನ್ಯಗೆ ಜೆರ್ಸಿ ಹಸುಗಳಿದೆ, ಹಸುಗಳ ಹಾಲನ್ನು ಅತಿ ಉತ್ಕೃಷ್ಟವಾಗಿ ಉಪಯೋಗಿಸ್ತಕ್ಕಂಥ ವ್ಯಕ್ತಿಗಳು ಮನೆಗಳಿಗೆ ಮುಂದೆ ಅವ್ರ ಮೊಮ್ಮಕ್ಕಳು ಹುಡ್ತಾರೋ ಇಲ್ವೋ ಗೊತ್ತೇ ಇಲ್ಲ.
ಹಂಗೆ
ಹೌದು, ಹಂಡ್ರೆಡ್ ಪರ್ಸೆಂಟು. ಯಾಕೆ ಅಂತೇಳಿದ್ರೆ ಈ ಹಸು ಎಷ್ಟು ಒಬ್ಬ ವ್ಯಕ್ತಿ ಹಾಲನ್ನು ಉಪಯೋಗಿಸಿ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ದಷ್ಟಪುಷ್ಟಾಗಿ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಬದುಕರು. ಈಗ ಮೂವತ್ತೈದು, ನಲವತ್ತು, ಐವತ್ತು ವರ್ಷಕ್ಕೆ ಹಾಳಾಗಿ ಹೋಗ್ತಾ ಇದೆ. ಇಡೀ ಸ ಯುವ ಸಮುದಾಯನೇ ಹಾಳಾಗಿ ಹೋಗ್ತಾ ಇದೆ. ಹಾಲು ಒಂದರಿಂದ ಅಂತಲ್ಲ, ಹಲವಾರು ದುಶ್ಚಟಗಳಿಂದಲೂ ಹಾಳಾಗಿ ಹೋಗ್ತಾ ಇದೆ. ಹಂಗಾಗಿ ದಯಮಾಡಿ ಎಲ್ಲ ರೈತರು ಒಂದು ಮನೆಗೆ ಹಸುವನ್ನು ಸಾಕಲೇಬೇಕು. ಈ ಭೂಮಿ ಮೇಲೆ ಹಸುವಿನ ಗೋಮಯ ಮತ್ತು ಗೋಮೂತ್ರ ಬೀಳಬೇಕು. ಆ ಗೋಮೂತ್ರ ಗೋಮಯ ಬಿದ್ದಾಗ ಮಾತ್ರ ಈ ಭೂಮಿ ಮೇಲೆ ಇರ್ತಕ್ಕಂಥ ವ್ಯಕ್ತಿ ಕಾಯಿಲೆ ಮಾಡ್ತಕ್ಕಂಥ ಕ್ರಿಮಿಗಳು ನಾಶ ಆಗ್ತವೆ. ಆವಾಗ ಎಲ್ಲ ವ್ಯಕ್ತಿಗಳು ಸಂಪೂರ್ಣವಾಗಿ ರೈತ ಈ ರಾಷ್ಟ್ರದ ಬೆನ್ನೆಲುಬಾಗಕ್ಕೆ ಅದು ಪ್ರೇರದ ಪ್ರೇರಣಾದಾಯಕ ಆಗುತ್ತೆ ಅಲ್ವಾ? ಈ ದೃಷ್ಟಿಯಿಂದ ಹಸುಗಳು ಸಾಕಬೇಕು ಅಂತದೇ ನಮ್ಮ ಅಪೇಕ್ಷೆ. ಹೊಳಲ್ಕೆರೆ ತಾಲೂಕಿನಲ್ಲಿ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತರಿದ್ದಾರೆ. ಅವರು ಹತ್ತು ಮನೆಗೆ ಹಾಲು ಕೊಡ್ತಿದ್ರು. ಅವರು ಹತ್ತು ಮನೆ ಸಂಘ ಪರಿವಾರದವರೇ ಹತ್ತು ಮನೆಗೆ ಹಾಲು ಕೊಡ್ತಿದ್ರು ಫ್ರೀಯಾಗಿ, ದುಡ್ಡಿಲ್ಲ, ಫ್ರೀ.
ದೇಶಿ
ದೇಶಿ ಹಸುವನ್ನ ಹಾಲು ಕೊಡೋರು. ಈಗ ಇತ್ತೀಚೆಗೆ ದೇಶಿ ಹಸು ಕಡಿಮೆ ಆಗ್ತಾ ಬರ್ತಾಯಿದೆ. ಹಂಗಾಗಿ ಹಾಲಿನ ಮಾರಾಟ ರೇಟ್ ಜಾಸ್ತಿ ಆಗ್ತಾಯಿದೆ.
ಆ,
ಇನ್ನೊಂದು ಗೋಕೃಪಾಮೃತ ಅಂತ ಮಹಾರಾಷ್ಟ್ರದಾಗೆ ಒಬ್ಬರು ಗೋಪಾಲ್ ಬಾಯ್ ಸುತಾರಿಯಾ ಅಂತ, ಅವರು ಒಂದು ಲೀಟ್ರು ಮಜ್ಜಿಗೆ, ಒಂದು ಲೀಟ್ರು ಬೆಲ್ಲ, ಒಂದು ಲೀಟ್ರು ಮದರ್ ಕಲ್ಚರು ಇಷ್ಟನ್ನು ಬೆರೆಸಿ ವಾರಕ್ಕೆ ಒಂದು ವಾರ ಡ್ರಮ್ಮಿನಲ್ಲಿ ಹಾಕಿ ಕಲಸಿದರೆ ಆ ನೀರನ್ನು ಭೂಮಿಗರಿಸಿದ್ರೆ ಫಲವತ್ತತೆ ಕೊಡುತ್ತೆ. ಅದು ಎಲ್ರಿಗೂ ಒಂದೇ ಲೀಟ್ರು ಒಂದೇ ಲೀಟ್ರು ಮದರ್ ಕಲ್ಚರು, ಎರಡು ಲೀಟ್ರ್ ಮಜ್ಜಿಗೆ, ಎರಡು ಕೆ ಜಿ ಬೆಲ್ಲ, ಇನ್ನೂರು ಲೀಟ್ರು ಮದರ್ ಕಲ್ಚರ್ ತಯಾರಾಗುತ್ತೆ.
ಹ್ಮ್ ಬರೀ ಒಂದೊಂದು ಲೀಟ್ರು.
ಬೇಕಾದಂಥ ಕಬ್ಬು ಬೆಳಿಬೋದು. ಅದ್ರಾಗೆಲ್ಲ ಪಾಸ್ಪೋರ್ಟು, ಅಮೋನಿಯಮ್ ಎಲ್ಲ ಅಂಶನೂ ಇರುತ್ತೆ. ನೀವು ಯಾಕೆ ಬೆಳೆಯಲ್ಲ ರೈತರು? ಭಾರೀ ದುಬಾರಿ ಗೊಬ್ಬರಗಳು ತಂದು ಭೂಮಿಯನ್ನು ಬರಡು ಮಾಡ್ತಾಯಿದ್ದೀವಿ. ಗೋನಂದ ಜಲ ಒಂದು ಲೀಟ್ರಿಗೆ ಹತ್ತು ಲೀಟ್ರನ್ನು ಹಾಕಿ ಸಿಂಪರಣೆ ಮಾಡಿದರೆ ಬೇಕಾದಂಥ ಕಬ್ಬು ಮತ್ತು ಭತ್ತ ಮತ್ತು ಅಡಿಕೆ ಬೆಳಿಬೋದು. ಅದಕ್ಕೆ ಈಗ ದೊಡ್ಡ ದೊಡ್ಡ ಶ್ರೀಮಂತರುಗಳು ತೊಟ್ಟಿಗಳು ಕಟ್ಟಿಸ್ಕೊಂಡು ಗೋವುಗಳನ್ನು ಎಲ್ಲಿ ಸಾಯ್ತಾವೋ ಅಲ್ಲಿಂದ ತಂದು ಸತ್ತರ ಆಕಳು ಲಕ್ಷ ಲಕ್ಷ ಬೆಲೆ ಬಾಳುತ್ತೆ.
ಓ
ಅದು ಇದ್ದಾಗಲೇ ವ್ಯಕ್ತಿ ಸಾಕೋದಲ್ಲ, ಸತ್ತಾಗಲೂ ಬೆಲೆ ಇದೆ ಅದಕ್ಕೆ. ಆನೆ ಸತ್ರ ಲಕ್ಷ ಇದ್ರ ಲಕ್ಷ ಅಂತಾರಲ್ಲ, ಆ ಟೈಪ್ ಆಗ್ತದೆ.
ಹಂಗಾರೆ ಈಗ
ಅದೇ ದುಡ್ಡಿಗೋಸ್ಕರ ಮಾರಾಟ ಮಾಡ್ಕೊಂತ ಇದ್ದಾರೆ. ಅದೇ ಹಸುವನ್ನು ಭೂಮಿಯೊಳಗೆ ಬಿಟ್ಟರೆ ಭೂಮಿಯ ಫಲವತ್ತತೆ ಹೆಚ್ಚುತ್ತೆ. ಭೂಮಿಯಲ್ಲಿ ಜೀವಾಣುಗಳು ಕೋಟ್ಯಾನು ಕೋಟಿ ಜೀವಾಣುಗಳು ಉತ್ಪತ್ತಿ ಆಗ್ತವೆ. ಅವರ ತೋಟ ಹೊಲಗಳೇ ಸಮೃದ್ಧ ಆಗ್ತವೆ. ಅದನ್ನು ಮಾಡಲ್ಲ ರೈತ. ನಾಲ್ಕು ಕಾಸು ದುಡ್ಡಿಗೋಸ್ಕರ ಅದನ್ನು ಮಾರಾಟ ಮಾಡ್ಕೊಂತಾನೆ. ಏನು ಮಾಡೋಕ್ಕಾಗತ್ತೆ? ಹಾಗಾಗಿ ಈಗ ಗೋಪಾಲ್ ಬಾಯ್ ಸುತಾರಿ ಅವರು ಕಂಡುಹಿಡಿದ್ದಾರೆ. ಅದನ್ನು ಈಗ ನಮ್ಮ ಮಹಾರಾಷ್ಟ್ರದ ಕಾಡಸಿದ್ದೇಶ್ವರ ಸ್ವಾಮಿಗಳು ಎಲ್ಲ ಕಡೆ ಪ್ರಚಾರ ಮಾಡ್ತಾಯಿದ್ದಾರೆ. ಅದನ್ನು ಭೂಮಿಗರಿಸಿರೆ ಒಳ್ಳೆ ಸಮೃದ್ಧವಾದಂಥ ಒಂದು ಎಕರೆ ಭೂಮಿಲಿ ಒಂದು ಲಕ್ಷ ಆದಾಯ ಪಡಿತಕ್ಕಂಥ ಸಂಸ್ಕೃತಿಯನ್ನು ಅವರು ಅಲ್ಲೇ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಾರೆ. ಅದನ್ನು ನಾವು ಯಾಕೆ ಬಳಕೆ ಮಾಡಬಾರ್ದು ಅಂತ ಈ ದೃಷ್ಟಿ ಇಟ್ಕೊಂಡು ಅದನ್ನು ನಾವು ಸರಿಯಾಗಿ ಹಸುಗಳನ್ನು ಸಾಕ್ತಕ್ಕಂಥ ಕೆಲಸ ಮಾಡಿದರೆ ರಾಷ್ಟ್ರ ಸಮೃದ್ಧ ಆಗಾದ್ರೆ ಯಾವುದೇ ಅನುಮಾನ ಇಲ್ಲ ಅಂತ ನಮ್ಮ ಅಪೇಕ್ಷೆ. ಎಲ್ಲ ರೈತರು ಹಸುವಿನ ಕಡೆ ಗಮನ ಹರಿಸ್ಬೇಕು. ಹಸು ಅಲ್ಲ, ನಂದಿನೂ ಸಾಕಬೇಕು. ಈ ನಂದಿಯಿಂದಲೇ ವ್ಯವಸಾಯ ಮಾಡಬೇಕು. ಯಾವಾಗ ಇಡೀ ರಾಷ್ಟ್ರದೊಳಗೆ ನಂದಿಯಿಂದ ವ್ಯವಸಾಯ ಮಾಡೋಕ್ಕೆ ಪ್ರಾರಂಭ ಆಗುತ್ತೋ ಆವಾಗ ಈ ರಾಷ್ಟ್ರ ಸಮೃದ್ಧಿ ಆಗೋಕ್ಕೆ ಯಾವುದೇ ಥರದ ತೊಂದರೆ ಇಲ್ಲ. ಗೋನಂದ ಜಲ ಅಂದರೆ ಹಸು ಸಾಯುತ್ತೆ ನಮ್ಮ ಮನೆಯೊಳಗೆ, ನಾವೇ ಮಾಡ್ತೀವಿ ಅದನ್ನು ಬೇರೆಯವರಿಗೆ ಮಾರ ತಗೊಂಡು ಹೋಗೋಕ್ಕೆ ಬಿಡ್ತೀವಿ. ಅದು ಬಿಡಬಾರ್ದು. ಒಂದು ತೊಟ್ಟಿ ಕಟ್ಟಿಸ್ಬೇಕು. ಆ ಆರಡಿ ಮತ್ತು ಎರಡು ಮೂರಡಿ ಅಗಲ ತೊಟ್ಟಿ ಕಟ್ಟಿಸಿರಿ. ಆ ತೊಟ್ಟಿಗೆ ಒಂದು ಬಾಕ್ಸ್ ಮಾಡ್ಕೋಬೇಕು ಆ ಮೇಲೆ ಮುಚ್ಚಲಿಕ್ಕೆ. ಆ ಹಸುವನ್ನು, ಆ ಸತ್ತಿರೋ ಹಸುವನ್ನು ಅದರೊಳಗೆ ಮಲಗಿಸ್ಬೇಕು. ಮಲಗಿಸಿ ಅದು ಎಷ್ಟು ತೂಕ ಇರುತ್ತೋ ಅಷ್ಟು ಮಜ್ಜಿಗೆ, ಅದೆಷ್ಟು ತೂಕ ಇರುತ್ತೋ ಅಷ್ಟು ಬೆಲ್ಲ, ಅದೆಷ್ಟು ತೂಕ ಇರುತ್ತೋ ಅಷ್ಟು ಪಪ್ಪಾಯಿ, ಮತ್ತು ಅದೆಷ್ಟು ತೂಕ ಇರುತ್ತೋ ಅಲ್ಲ ಅದಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಟ್ಯಾಬ್ಲೆಟ್ಸ್ ಬರ್ತವೆ. ಆ ಟ್ಯಾಬ್ಲೆಟ್ಸು ಅದರ ಸ್ಮೆಲ್ ಬರಲ್ದಂಗೆ ಅದನ್ನ ಹಾಕಿ ಮೇಲೆ ಕವರ್ ಮಾಡಿ ನಟ್ಟು ಬೋಲ್ಟ್ ಹಾಕಿ ತಿರುವಿ ಅದರ ಗಾಳಿ ಎಲ್ಲೂ ಆಡಬಾರ್ದು. ಆ ಥರ ಅದನ್ನು ಶೇಖರಣೆ ಮಾಡಿ ಆರು ತಿಂಗಳು ಬಿಡಬೇಕು. ಆರು ತಿಂಗಳು ಬಿಟ್ಟರೆ ಒಂದು ಹಸು ಒಂದೂವರೆಯಿಂದ ಎರಡು ಲಕ್ಷ ಆಗುವಷ್ಟು ಗೋನಂದ ಜಲವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಶಕ್ತಿ ಆ ಹಸುವಿಗಿದೆ. ಅದನ್ನು ಒಂದು ಲೀಟ್ರು ಗೋ ನಂದ ಜಲವನ್ನು ಹತ್ತು ಲೀಟ್ರು ನೀರಿಗೆ ಹಾಕಿ ಅದನ್ನು ಸಿ ಸಿಂಪರಣೆ ಮಾಡಿದರೆ ಇಡೀ ತೋಟ, ಅಡಿಕೆ ತೋಟ ಮತ್ತು ಬಾಳೆ ಮತ್ತು ಭತ್ತ, ಕಬ್ಬು ಎಲ್ಲಕ್ಕೂ ಹಾಕ್ಬೋದು. ಒಳ್ಳೆಯ ಸಮೃದ್ಧವಾದಂಥ ಯಾವುದೇ ಕೆಮಿಕಲ್ ಬಳಸದಂಥ ರೀತಿಯಲ್ಲಿ ಬೆಳೆಯನ್ನು ಬೆಳಿಬೋದು. ಕೆಮಿ ಕೆಮಿಕಲ್ ಇಲ್ದಂಗೆ ಬೆಳಿಬೋದು. ಅಂಥ ಒಂದು ಶಕ್ತಿ ಆ ಗೋನಂದ ಜಲಕ್ಕಿದೆ. ಇದು ಗೋನಂದ ಜಲ, ಇದು ಮುನ್ನೂರು ರೂಪಾಯಿ. ಇದು ಗೋನಂದ ಜಲ.
ಈ ಗೋನಂದ ಜಲವನ್ನು ಅಧಿಕ ಬೆಳವಣಿಗೆಗೆ ಇದನ್ನು ಉಪಯೋಗಿಸ್ತಾರೆ. ಒಂದು ಲೀಟ್ರ್ ಗೋನಂದ ಜಲಕ್ಕೆ ಹತ್ತು ಲೀಟ್ರ್ ನೀರು ಹಾಕಿ ಅದನ್ನು ಸಿಂಪರಣೆ ಮಾಡಿರಿ, ನೀನು ಏನು ರಾಸಾಯನಿಕ ಗೊಬ್ಬರ ಹಾಕ್ತೀಯ ಅದರ ಮೂರಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ ಶಕ್ತಿ ಗೋನಂದ ಜಲಕ್ಕಿದೆ. ಭೂಮಿಗೆ ಯಾವುದೇ ಥರದ ಹಾನಿ ಇಲ್ಲ. ಭೂಮಿಯಲ್ಲಿ ನಮಗೆ ತೊಂದರೆ ಕೊಡ್ತಕ್ಕಂಥ ಕೀಟಾಣುಗಳಿದಾವಲ್ಲ, ಅದನ್ನು ಸಾಯಿಸ್ತಕ್ಕಂಥ ಶಕ್ತಿ ಇದಕ್ಕಿದೆ. ನಮಗೇನು ಬೆಳೆ ಬರಬೇಕು ಆ ಬೆಳೆಯನ್ನು ಬೆಳೆಸ್ತಕ್ಕಂಥ ಶಕ್ತಿ ಈ ಗೋನಂದ ಜಲಕ್ಕಿದೆ. ದೃಷ್ಟಿಯಿಂದ ಈ ಗೋನಂದ ಜಲವನ್ನು ಎಲ್ಲ ರೈತರು ಹಸುಗಳನ್ನು ಬೇರೆಯವ್ರಿಗೆ ಕೊಡೋದಕ್ಕಿಂತವ ಸತ್ತ ಮೇಲೆ ಈ ಗೋನಂದ ಜಲವನ್ನು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಕಲಿಬೇಕು ನಮ್ಮ ರೈತರು ಅಂತ. ತೀರ್ಥಹಳ್ಳಿಯಲ್ಲಿ ಪುರುಷೋತ್ತಮರಾಯದು ಸಾವಯವ ಕೃಷಿ ಪ್ರಯೋಗಶಾಲೆ ಇದೆ. ಅಲ್ಲಿ ಒಬ್ಬರು ಆನಂದ್ ಅಂತ ಇದ್ದಾರೆ, ಅವರು ಇದ್ರ ಪ್ರಯೋಗ ಮಾಡಿದ್ದಾರೆ. ಆದ್ದರಿಂದ ಅವ್ರ ಕಡೆಯಿಂದ ಇದನ್ನು ಗೋನಂದ ಜಲವನ್ನು ಈಗ ಬೆಳವಣಿಗೆ ತರ್ತಾಯಿದ್ದೀವಿ.
ಸ್ನೇಹಿತರೆ, ಇದುವರೆಗೂ ನೀವು ನೋಡಿರ್ತಕ್ಕಂಥ ಒಂದು ಎಲ್ಲ ತಳಿಗಳ ಸ್ವದೇಶಿ ತಳಿಗಳ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ನೋಡಿದ್ರಿ. ಇದು ಬಂದ್ಬಿಟ್ಟು ನಡೆದಿದ್ದು ತಳಿಗಳು ನಿಮಗೆ ಎಲ್ಲ ನಾನು ಇದುವರೆಗೂ ತೋರಿಸಿದ್ದು ದಾವಣಗೆರೆಯಲ್ಲಿ ನಡೆದಂಥ ಒಂದು ಸ್ವದೇಶಿ ಮೇಳ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದಲ್ಲಿ ಈ ಎಲ್ಲ ತಳಿಗಳು ಬಂದಿದ್ದು, ಈ ಎಲ್ಲ ತಳಿಗಳ ಇನ್ಫಾರ್ಮೇಷನ್ ಕೂಡ ನಿಮಗೆ ಕೊಟ್ಟೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡೋಣ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಲಾಸ್ಟಿಗೆ ತೋರಿಸ್ತೀನಿ ನೋಡಿ, ಹಳ್ಳಿ ಜೀವನ ಹೆಂಗಿರುತ್ತೆ ಅಂತ ನಾವು ಸಿಟಿಯಲ್ಲಿ ನೋಡ್ತಾ ಇದ್ದೀವಿ. ಹಳ್ಳಿಗೆ ಹೋಗಿ ನೋಡೋದು ಆಲ್ರೆಡಿ ಮರ್ತು ಬಿಟ್ಟಿದ್ದೀವಿ, ಎಲ್ಲರೂ ಕೂಡ ಹಂಗೆ ಆಗಿದೆ ಈ ಇತ್ತೀಚಿನ ಕಾಲದಲ್ಲಿ. ಒಂದು ಭತ್ತದ ರಾಶಿ ಮಾಡಿ ಭತ್ತದ ರಾಶಿ ಮಾಡಿ ಪೂಜೆ ಮಾಡಿರ್ತಕ್ಕಂಥದ್ದನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಇಲ್ಲಿ ಅಲಂಕಾರವಾಗಿ ನೋಡ್ತೀರಾ, ಬಟ್ ಇದೇ ರೀತಿ ಹಳ್ಳಿಯಲ್ಲಿ ಮಾಡ್ತಾರೆ. ಇಲ್ಲಿ ನೀವು ಸಿಟಿಯಲ್ಲಿ ನೋಡೋಕ್ಕೋಸ್ಕರ ಯಾರು ಇತ್ತೀಚೆಗೆ ಆಲ್ಮೋಸ್ಟ್ ಆಗಿ ಹಳ್ಳಿ ಎಲ್ಲ ಬಿಟ್ಟಿರೋದ್ರಿಂದ ಸಿಟಿಯಲ್ಲಿ ಈ ಥರದ್ದು ಮಾಡಿ ಮುಂದೆ ಹೋಗ್ತಾ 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 ನಾವೆಲ್ಲಿ ಹಳ್ಳಿ ಜೀವನನ ಒಂದು ಫ್ಯಾಷನ್ನಾಗಿ ಕನ್ವರ್ಟ್ ಆಗ್ತಾ ಇರೋದ್ರಿಂದ ಹಳ್ಳಿ ಜೀವನದ ಒಂದು ಎಲ್ಲ ತುಣುಕುಗಳನ್ನು ನಾವು ಹೆಂಗೆ ಫ್ಯಾಷನ್ ಶೋ ಅಲ್ಲಿ ನೋಡ್ತೀವಿ ಆ ರೀತಿ ನೋಡಬೇಕಾಗುತ್ತೇನೋ ಅಂತ ಅನ್ಕೊತೀನಿ. ಆ ಕಾಲ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳ್ತಾ thank you, take care, bye. Continue ಆಗಿ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.